ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್. ಇವಾಗ ನೀವು ನೋಡ್ತಾ ಇರೋದು ಮೋಹನ್ ಅಗ್ರಿಮಾಲ್ ಚಾನಲ್. ನಮ್ಮ ಮಿರ್ಚಿ ಬೆಲೆ 50,000ದಿಂದ 60,000ವರೆಗೆ ಇದೀವಿ ಅಂತ ಕೇಳಿವಿ. ಅದು ಪೂರ್ತಿ ವಿವರಗಳು ತಿಳ್ಕೊಂಬಾಗ ನಾವು ಸೀದಾ ಬ್ಯಾಡಗಿ ಮಾರ್ಕೆಟ್ಗೆ ಬಂದಿದ್ದೀವಿ. ಪ್ರಸ್ತುತ ನಾವು ಬ್ಯಾಡಗಿ ಮಾರ್ಕೆಟಲ್ಲಿ ಇದ್ದೀವಿ. ಈ ಬ್ಯಾಡಗಿ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಯಾವ ಥರ ನಡೀತಾ ಇತ್ತೋ, ಇಲ್ಲಿರೋ ರೈತಗಳನ್ನ, ಏಜೆಂಟ್ಗಳನ್ನ, ಡೀಲರ್ಗಳನ್ನ ಎಲ್ಲರ ಜೊತೆ ಮಾತಾಡಿ ನಿಮಗೆ ತಿಳಿದುಕೊಡ್ತೀವಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ನಿಮ್ಮ ಹೆಸರೇನಣ್ಣ?
ನಮ್ಮ ಹೆಸರು ಈರಣ್ಣ ಪೂಜಾರ್ ಅಂತ.
ಈರಣ್ಣ ಪೂಜಾರಿ.
ಹ್ಞೂ ರೀ.
ಎಲ್ಲಿಂದ ಬಂದಿದ್ದೀರಿ ನೀವು?
ನಾವು ಧಾರವಾಡ ಡಿಸ್ಟಿಕ್ ಹೋಗ್ಬೇಕು, ಕುಂದಗೋಳ ತಾಲೂಕು ಸರ್.
ಯಾವ ವೆರೈಟಿ ಹಾಕಿದ್ರಿ ಸೀಡ್?
ಸರ್, ಕಡ್ಡಿ ಹಾಕಿದ್ವಿ ಸರ್, ಬ್ಯಾಡಿಗೆ ಹಾಕಿದ್ವಿ ಸರ್, ದ್ಯಾವನೂರು ಹಾಕಿದ್ದೀವಿ ಸರ್. ಒಂದಿಷ್ಟು ಸೀಡ್ಸ್ ತಳಿ 1020.
ಮತ್ತು ಹೋಗಿದ್ದ ವರ್ಷಕ್ಕೆ ಈ ವರ್ಷಕ್ಕೆ ಏನೇನು rate ಸ್ವಲ್ಪ ಏನೇನು ಬೇರೆ ಕಂಡು?
ಸರ್, ಹೋದ ವರ್ಷ ಮಾರ್ಚಿಂದ ಏಪ್ರಿಲ್ ಒಳ್ಳೆ rate ಸಿಕ್ಕಿತ್ತು ಸರ್. ಈಗ ಸ್ಟಾರ್ಟಿಂಗ್ ಈಗ ಇವಾಗೆಲ್ಲ ನೋಡಿ ಸರ್, rate ಒಂದು ಸ್ವಲ್ಪ 2 15 ದಿನದ rate 7 ದಿನದಿಂದ, 7 ದಿನದ ಹಿಂದಿನ rate ಈಗಿಲ್ಲ ಸರ್. ಎಲ್ಲ ಕುಸಿತ ಹಾಕುವಂತ ಹೊಂಟೈತೆ ಸರ್.
ಎಷ್ಟು ಎಕರೆ ಹಾಕಿದ್ರಣ್ಣ ನೀವು?
ಸರ್, ನಾವು 1 ಎಕರೆ ಹಾಕಿ ಸರ್. ನೀರಿಲ್ಲ, ಕಡಿಮೆ ನೀರು ಬರೋದಕ್ಕೆ 2 ಬೋರ್ ಹಾಕ್ಸಿವಿ. ಕಡಿಮೆ ನೀರು ಬರೋದಕ್ಕೆ ನಾವು 1 ಎಕರೆ ಇಟ್ಟಿವಿ. 1 ಎಕರೆಯಲ್ಲಿ 5 ಚೀಲ ಒಳ್ಳೆ ಬಂದ ಸರ್.
ಯಾವ ಬೀಜ ಹಾಕಿದ್ರಿ?
ಸರ್, ಕಡ್ಡಿ ಬೇಡಿ ಸರ್.
ಕಡ್ಡಿ ಬ್ಯಾಡಿ.
ಹ್ಞೂ ಸರ್.
ಮತ್ತು ನಿಮಗೆ ಬೆಳೆ ಎಷ್ಟು ಬಂದಿದೆ?
ಬೆಳೆ ಭಾಳ ಕಡಿಮೆ ಬಂದಿದೆ ಸರ್, ಮಳೆ ಇಲ್ಲ.
ಎಷ್ಟು? ಹಾಂ.
ನಾವು ಚೆನ್ನಾಗಿ ಸ್ವಲ್ಪ ಎಲ್ಲ ಕ್ಲೀನಾಗಿ ಮಾಡ್ಕೊಂಬಂದ್ವಿ ಸರ್.
ಹ್ಞೂ.
ಮಾಡ್ಕೊಂಬಂದರೆ ಆ ಕಡೆ ಒಂದು 3 market ಕೆಳಗೆ 52,000 ಎಲ್ಲ ನಾವು ಒಯ್ದ್ವಿ ಸರ್. ಅದು ಆಸೆ ಪಟ್ಟು ನಾವು ಈ ಕಡೆ ತಗೊಂಬಂದ್ವಿ. ತಗೊಂಬಂದು ಏನೇ ಸರ್, ಹೋದ ಮಾರ್ಕೆಟು ಭಾಳ ಡೌನ್ ಆಗ್ಬಿಡತ್ತೆ ಸರ್. 26 ಇಂಚ 32,000 37,000 ಲಾಸ್ಟ್ ಸರ್. ನಮಗೆ ಭಾಳ ಇದಾಗ್ಬಿಡತ್ತೆ ಸರ್. ಅದ್ರ ರೀತಿಯೇ ನಮಗೆ ಅದು ಬರ್ತಕ್ಕಂಥ ಆದಾಯ ಬೆನಿಫಿಟ್ ಇಲ್ಲ ಸರ್. ಇವಾಗ ಏನಾಗೈತೆ ಅಂದರೆ ಒಂದು ಮದ್ದಿಗೆ ಕಟ್ಟೋಕ್ಕಾಗಲ್ಲ, ಒಂದು ಇದಕ್ಕೆ ಮಾಡೋಕ್ಕಾಗಲ್ಲ ಸರ್.
ನಿಮ್ಮ ಊರ್ಲಿದ್ದ ನೀವು ಇಲ್ಲಿಗೆ ಬರೋಕೆ ಎಷ್ಟು ಖರ್ಚಾಗಿದೆ? ನಿಮ್ಮ ಟ್ರಾನ್ಸ್ಪೋರ್ಟ್ ಖರ್ಚು ಎಷ್ಟಾಗಿದೆ?
ಟ್ರಾನ್ಸ್ಪೋರ್ಟ್ ಖರ್ಚು ಒಂದು 10,000 ಖರ್ಚಾಗಿದೆ.
10,000 ಮೆಣಸಿನ್ಕಾಯಿ ಹಾಕ್ಕೊಂಬರೋಕೆ.
10,000 ಖರ್ಚು. ಹಾಂ, ಆಯ್ತು, ಹಾಕೊಂಬರಕ್ಕೆ 10,000 ಖರ್ಚು.
ಇವಾಗ rate ಹೆಂಗಿದೆ ಅಣ್ಣ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ?
ರೇಟು ಈಗ 3 ವಾರದಿಂದ ರೇಟು ಚೆನ್ನಾಗಿತ್ತು.
ಹ್ಞೂ.
55, 60, 45 ತನಕ ಆಗಿತ್ತು. ಹೋದ ವಾರ ಬಂದಿದ್ವಿ, ಹೋದ ವಾರನೂ ಕಡಿಮೆ ಆಗಿದೆ ರೇಟು.
ಹಾಂ,
ಮುಂದೆ ಈ ವಾರ ನಮ್ಗೆ ಭಯ ಸ್ಟಾರ್ಟ್ ಆಗಿದೆ. ಯಾಕಂದರೆ ರೇಟು ಹೋದ ವಾರ ನೋಡಿದರೆ ಈ ವಾರ ಇನ್ನೂ ಕಡಿಮೆ ಆಗಿದೆ. ಬ್ಯಾಡಗಿಗೆ ಕರ್ನಾಟಕದ ನಂಬರ್ 1 market ಅಂತಾರೆ ಇದು ಬ್ಯಾಡಗಿ.
ಹೌದೌದು ಅಣ್ಣ.
ಆ ಕಾರಣಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಈ ವಾರ ಏನು ಕಡಿಮೆ ಆಗುತ್ತೋ ಏನೋ ಅಂತ ಭಯ ಸ್ಟಾರ್ಟ್ ಆಗಿದೆ ನಮಗೆ.
ಟೆಂಡ್ರ್ ಆದಮೇಲೆ ಮತ್ತೆ ಮಾತಾಡೋಣ, rate ಏನಾಗಿದೆ, ಏನು ರೇಟ್ಗೆ ಹೋಗಿದ್ದು ಮತ್ತೆ ತಿಳ್ಕೊಂಡು ಮತ್ತೆ ಮಾತಾಡೋಣ.
ಸರಿ ಸರಿ.
ಹ್ಞೂ
ಇಲ್ಲಿ ನಮ್ಮಲ್ಲೇ ಇದು ಈಗ ಬದ್ಲಿಕಾಯಿ ಬಂತ್ ನಮ್ಮ ಅಂಗಡಿಗೆ ಅಲ್ಲಿ ಅದು 61 ಆಗೈತೆ ಅಣ್ಣ.
ಹ್ಞೂ. ಆದರೆ ಹಾಂ, ಎಲ್ಲಿ ಅಣ್ಣ ಶಾಪ್ ಎಲ್ಲಿರೋದು?
ಕಾಯಿ ಹೈಯೆಸ್ಟ್ ಆಗೈತೆ. ಇಲ್ಲೇ ಐತಣ್ಣ, ಇದು ಛತ್ರದ ಅಂಗಡಿ ಅಣ್ಣ.
ಛತ್ರದ ಅಂಗಡಿ.
ಹಾಂ ಹಾಂ, ಹೋಗೋಣ ಬಾ ಅಣ್ಣ.
ಸರಿ, ಅಲ್ಲಿ ಹೋಗೋಣ ಒಂದು ಸರ್ ನೋಡೋಣ. ಅಣ್ಣ, ಇವಾಗ 61,000 ಹೋಗಿದೆ ಅಂದೆಲ್ಲ, ಅದು ಯಾವ ಅಂಗಡಿ ಅಣ್ಣ?
ಹಾಂ ಅಣ್ಣ,
ಹೈಯೆಸ್ಟ್ rate ಮಾರ್ಕೆಟಲ್ಲಿ
ಇದು ನೋಡಿ, ಇದು ಅಣ್ಣ ಆಗಿರೋದು.
ಇದು ಅಣ್ಣ.
ಹಾಂ,
ಯಾವ್ದಣ್ಣ ವೆರೈಟಿ ಇದು? ಹಾಂ, ನೀವು ಯಾವ ವೆರೈಟಿ ಹಾಕಿದ್ರಣ್ಣ ಬೀಜ?
ನಾವು ಬ್ಯಾಡಗಿ ಕಡ್ಡಿ ಹಾಕಿದ್ದೀವಿ ರೀ. 3 ಕ್ವಿಂಟಲ್ ತಂದ್ವಿ.
ಕ್ವಿಂಟಲ್ಗೆ ಎಷ್ಟು ಬಂದಿದೆ?
ಕ್ವಿಂಟಲ್ಗೆ ಈಗ 32,000 ಆಗಿದೆ ರೇಟು.
32,000.
ಅದೇ.
ನೀವು ಯಾವ ರಕ ಬೀಜ ಹಾಕಿದ್ರಿ?
ನಾವು ಬ್ಯಾಡಗಿ ಮಿಷಿನ್ ಕಡ್ಡಿಕಾಯಿ ಹಾಕಿದ್ವಿ ಅಣ್ಣ.
ನಿಮ್ದು ಎಷ್ಟೋಗಿದೆ ಕ್ವಿಂಟಲ್ ರೇಟು?
ನಮ್ದು ಕ್ವಿಂಟಲ್ rate 34 ಆಗೈತೆ ಅಣ್ಣ.
34,000.
ಹ್ಞೂ ಅಣ್ಣ.
ಯಾವ ಬೀಜ ಹಾಕಿದ್ರಣ್ಣ?
ನಾವು ಇವಾಗ ಡಿಲಕ್ಸ್ ಕಡ್ಡಿ.
ಸರಿ, ಇವಾಗ ಎಷ್ಟು ಬಂದಿದೆ ನಿಮಗೆ ರೇಟು?
38.
38,000.
ಹಾಂ ರೀ.
ಯಾರಕ್ಕ ಬೀಜ ಹಾಕಿದ್ ನೀನು?
ಸಿಜೆಂಟಾ 5531.
ಎಷ್ಟೋಗಿದೆ ಕ್ವಿಂಟಲ್?
ಕ್ವಿಂಟಲ್ 15,700 ರೂಪಾಯಿ ಹೋಗಿದೆ. 700 ರೂಪಾಯಿ ಹಾಂ, ಇವತ್ತು ಹೋಗಿದೆ.
15,700 ರೂಪಾಯಿ ಇವತ್ತು ಹೋಗಿದೆ. ಯಾರಕ್ಕ ಬೀಜ ಹಾಕಿದ್ರ ಹೊಲ್ದಾಗ ನೀವು?
ನಾವು ಸರ್ಪ 102.
ಇವಾಗ ಕ್ವಿಂಟಲ್ಗೆ ಎಷ್ಟು ಬಂದಿತ್ತು ಇವತ್ತು rate?
20,199 ರೂಪಾಯಿ ಮಾರ್ಯಾರ.
20,000 ಯಾವ ಬೀಜ ಹಾಕಿದ್ದು?
199 ರೂಪಾಯಿ.
ಇವು 3351 ಹಾಕಿದ್ವಿ.
ಎಷ್ಟಿದೆ 3351 ಮತ್ತೆ rate ಇವಾಗ?
ಈ rate ಇವ ನೋಡ್ರಿ, ನಮ್ಗೆ 13,000 ಸಿಕ್ಕೈತಿ rate.
మంజీరా చేసినాము.
మంజీరా.
కానీ ఈ రోజు వచ్చేసరికి మార్కెట్కి వచ్చేసరికి 10,600 పోతుంది.
అన్న, మీరు ఏ విత్తనం వేశారు? ఏ రకం విత్తనం వేశారు?
కావేరీ డిలక్స్ కర్నూలు డిడి రకము.
ఎంత వచ్చిందన్న మీకు క్వింటంకి ఇప్పుడు?
12,259 రూపాయలు వేసారండి ఇవాళ.
మీరు ఏ వెరైటీ వేసినారు అన్న విత్తనం?
లాలి వేసినాం.
ఇప్పుడు ఒక క్వింటం ఎంత పోయిందన్న నీకు ఇక్కడ?
13,649 రూపాయలు.
మీరు ఏ వెరైటీ వేసినారు mirapamarket?
సర్పన్ 92 వేసినా.
ఇప్పుడు నీకు ఇక్కడ కింటం ధర ఎట్లా ఉందన్న నీకు కింటం?
కింటం ధర 17,000 పోతుందన్నా.
17,000 పోతుంది.
17,000.
మీరు ఏ రకం విత్తనం వేసినారు?
2043 Triveni.
2043 Triveni. మరి నీకు rate ఎలా వచ్చింది ఇప్పుడు?
15,679 రూపాయలు ధర పలికింది.
అన్న, మీరు ఏ రకం వెరైటీ వేసిండ్రు విత్తనం?
411.
ఇప్పుడు క్వింటాల్కి మీకు ఇక్కడ ధర ఎంత వచ్చింది?
14,599 రూపాయలు.
ನೀವು ಇವಾಗ ನೋಡ್ತಾ ಇದ್ರಲ್ಲ, ಇಲ್ಲಿವರೆಗೆ ನಾವು bydigi market ಹಿಂದೆ ರೈತರ ಜೊತೆ ಎಲ್ಲ ಮಾತಾಡಿ ನಾವು ತಿಳ್ಕೊಂಡಿದ್ದೇನೆಂದರೆ, ಇಲ್ಲಿ ಸ್ವಲ್ಪ ಜನಕ್ಕೆ 50ರಿಂದ 51 ಸಾವಿರ ಬೆಲೆ ಬಂದಿದೆ, ಕೆಲವು ಜನಕ್ಕೆ 38,000ರಿಂದ 40,000ವರೆಗೆ ಬಂದಿದೆ, ಭಾಳ ಜನಕ್ಕೆ 10,000ರಿಂದ 20,000ನೇ ಬಂದಿದೆ. ಅದಕ್ಕಾಗಿ ರೈತರು ಬೇಜಾರು ತಗೊಂತಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಈ bydigi ಮಾರ್ಕೆಟೆಲ್ಲ ತಿರುಗಿ ತಿಳ್ಕೊಂಡಿದ್ದೇನೆಂದರೆ, ಇಲ್ಲಿ ಸ್ವಲ್ಪ ಜನ ರೈತರು ಸಂತೋಷಕರವಾಗಿದ್ದಾರೆ, ಸ್ವಲ್ಪ ಜನ ರೈತರು ದುಃಖವಾಗಿದ್ದಾರೆ. ಯಾಕಂದರೆ ಇವಾಗ ರೈತರಿಗೆ ಮಳೆ ಸರಿಯಾಗಿ ಇಲ್ಲದ ಕಾರಣಕ್ಕೆ ಬೆಲೆ ಸರಿಯಾಗಿ ಹೋಗಿಲ್ಲ. ಇನ್ನೊಂದು ವಿಷಯ ಏನಂದರೆ, ಸಿಂಜೆಂಟಾ 2043 ಯಾಕಾಗಿ rate ಕಡಿಮೆ ಆಗಿದ್ದೋ ಬರೋ ವಿಡಿಯೋದಲ್ಲಿ ತಿಳಿದುಕೊಡ್ತೀವಿ.
ಅದೇ 3 ಕ್ವಿಂಟಲ್ ಹೋದ ವಾರ ತಗೊಂಬಂದಿದ್ವಿ, 43,000 ಆಗಿತ್ತು.
43,000 ಆಗಿದೆ,
43,000 ಆಗಿತ್ತು. ಈ ಸಲ ನಮಗೆ 10,000 ಕಡಿಮೆ ಆಯಿತು rate.
10,000 ಕಡಿಮೆ ಆಯ್ತು.
10,000 ಕಡಿಮೆ ಆಯಿತು.
ಅಂದರೆ ಹೋಗಿದ್ದ ಸಲ 43,000 ಬಂದಿದೆ, ಅದೇ ರಕ ಈ ಸಲ 33,000 ಬಂದಿದೆ.
ಹೌದು, 33,000 ಆಗಿದೆ.
ಹ್ಞೂ
ಹಾಗಾಗಿ ನಮಗೆ rate ಭಾಳ ಕುಂಠಿತ ಕಂಡೈತಿ.
ಹ್ಞೂ
ಇದಕ್ಕೆ ನಮ್ಮ ಸರ್ಕಾರ ಏನಾರ ಮಾಡಿ ನಮ್ಗೆ ಒಂದು ಸ್ವಲ್ಪ ಸಹಾಯ ಮಾಡ್ಬೇಕಂತ.
ಅಂದರೆ ನೀವು ಒಂದು ಎಕರೆಗೆ ಎಷ್ಟು ಇಕ್ಕಿದ್ರಿ ಖರ್ಚು?
ನಾವು ಒಂದು ಎಕರೆಕ್ಕೆ ಒಂದು 5 ಕ್ವಿಂಟಲ್ ಇಟ್ಕೊಂಡಿದ್ವಿ.
ಇದು 70,000 ಮಾರಿದ್ದು, ಒಮ್ಮಕಲೆ 38,000 ಮಾರಿ ಏಕ್ದಮ್.
ಅಂದರೆ ಹೋಗಿದ ವರ್ಷ 70,000 ಐತಿ, ಈ ವರ್ಷ ಹಾಂ ಮೊದಲಲ್ಲಿ
ಯಾವ್ದು ವರ್ಷ ಅಲ್ರಿ, ಇದೇ ವರ್ಷ, ಇದೇ ವರ್ಷ. ಹಾಂ, ಮೊದ್ಲಿಗೆ ಸ್ಟಾರ್ಟಿಂಗ್ 70 60 ಬಂತು. ಒಮ್ಮಕ್ಳೆ ಹೋದ ವಾರ 45, 40, 46, 50 ಮಟ ಮಾರಿದವ್ರು. ಈಗ ಒಮ್ಮಕ್ಳೆ ಡೌನ್ ಆಗೈತಿ.
ಹ್ಞೂ ಹ್ಞೂ ಇವಾಗ 38,000 ಇದೆ.
ಹಾಂ ರೀ.
ಮತ್ತೆ ಏನನ್ನ ಇದ್ರ ಬಗ್ಗೆ ಏನನ್ನ ಹೇಳ್ಬೇಕನ್ಕತ್ತದ?
ಏನಿಲ್ಲ ರೀ, rate ಡೌನ್ ಆಗೈತಿ, ಇಳುವರಿ ಇಲ್ಲ, ರೈತರಿಗೆ ವರ್ಕೌಟ್ ಆಗುದಿಲ್ಲ, rate ಏರ್ಸ್ಬೇಕಿನ್ನು.
ಹ್ಞೂ ಹ್ಞೂ rate ಏರಿಸ್ಬೇಕಂತ.
ಹಾಂ, ಮಾಲಿಲ್ಲ.
Thank you so much.
ಸರಿಯಾಗಿಲ್ಲ ಅಣ್ಣ. ಹೋದ ವಾರಕ್ಕೆ ಈ ವಾರಕ್ಕೆ 14,000 ರೂಪಾಯಿ ಫರಕ್ ಆಗುತ್ತೆ.
ಅಂದರೆ ನಿಮ್ಗೆ ಎಷ್ಟು ಬರ್ತದೆ ಅಂದ್ಕೊಂಡಿದ್ರಿ?
ನಾವು 36 37 ಮಾರ್ತಂತ ಹೇಳಿ ಬಂದ್ ಮಾಡಿದ್ವಿ.
ಹ್ಞೂ ಇವಾಗ ಕಡಿಮೆ ಬಂದಿದೆ.
ಹಾಂ, ಕಡಿಮೆ ಆಗ್ಯದ 20,000.
ಒಂದು ಎಕರೆಗೆ ಎಷ್ಟು ಖರ್ಚು ಬಂದಿತ್ತು ನನಗೆ?
ಒಂದು 70-80 ಖರ್ಚು.
ಈ rate ಇವ ನೋಡ್ರಿ, ನಮ್ಗೆ 13,000 ಸಿಕ್ಕೈತಿ rate ನಮಗೆ. ಆಗಣಿಕೆಲ್ಲ 250 ರೂಪಾಯಿ ಕೂಲಿ ಐತೆ.
ಹ್ಞೂ
ಇವು ಗಂಡಾಳಿಗೆ 300 500 ರೂಪಾಯಿ ಕೂಲಿ ಐತೆ. ನಾವು ಅಲೇಸ್ನಿಂದ ಟ್ಯಾಕ್ಟ್ರಿ ಹಾಕ್ಕೊಂಬರಕ್ಕೆ 1,000 ರೂಪಾಯಿ ಬಡಿ ತಗೊಂತಾರೆ.
ಹ್ಞೂ
ಆರ್ಸಕ್ಕೆ ಒಂದು 250 ರೂಪಾಯಿ. ಮಂಡಿಗೆ ಹಾಕಿ ಒಣಗಿಸಿ ನಾವು ನೀರು ಹಾಕಿ ತುಳ್ಕೊಂಬಂದ್ರೆ ಊಟ ನಮ್ಗೆ ಏನು ಉಳಿಲ್ಲ.
ಉಳ್ಳಿಲ್ಲ.
ಉಳಿಲ್ಲ ನಮ್ಗೆ ಏನು ಉಳಿಲ್ಲ, ನಮ್ಗೆ ಏನು ಉಳಿಲ್ಲ, 1 ರೂಪಾಯಿ ಉಳಿಲ್ಲ.
ಉಳದು ಏನೈತೆ ಉಳದು?
ಇವಾಗ 13,000 ರೂಪಾಯಿ ಆಗೈತೆ 3351.
13,000 ಆಯ್ತು.
13,000 ಹೋಯ್ತು ರೀ. ಒಂದು ಸಲ ಎಣ್ಣೆ ತಂದ್ರೆ 8,000 ರೂಪಾಯಿ ಎಣ್ಣೆ ರೀ. 2 ಎಕರೆ 8,000 ರೂಪಾಯಿ ಎಣ್ಣೆ ನಾನೇ ತಂದು ಹೊಡ್ದೀನಿ.
ಹೌದಣ್ಣ,
ಆದ್ರೆ ಕಾಪು ಸೆಟ್ ಆಗಿಲ್ಲ, ವಾತಾವರಣ ಸರಿ ಇಲ್ಲ. ನಮ್ಗೆ ಕಾಪು ಅಂದ್ರೆ 2 ಎಕರೆ ಹೊಲಕ್ಕೆ ಒಂದು 6 ಕ್ವಿಂಟಲ್ ಆಗೈತೆ. ಆ 2 ಎಕರೆ ಹೊಲಕ್ಕೆ ಒಂದು 6 ಕ್ವಿಂಟಲ್ ಐತಿ. ನಾವು ಏನು ಮಾಡ್ಕೋಬೇಕು? ಒಂದು 2 ಲಕ್ಷ ರೂಪಾಯಿ ಖರ್ಚಿಟ್ಟು ಇಲ್ರಿ ಇಲ್ಲಿಗೆ. ನಾವೆಲ್ಲ ಬಂಡವಾಳ ಹಾಕಿಬಿಟ್ರೆ ಏನು ಉಳ್ರಿ? ನಾವು ಸುಮ್ಮನೆ ಮಾಡೋದಂದ್ರೆ ಅಷ್ಟೇ. ನಾವು ಸುಮ್ಮನೆ ಎತ್ತಗನ ಏನಪ್ಪ ಹೊಲ ಮಾಡ್ಕೊಂಡು ಅಷ್ಟೇ ಮಾಡ್ಕೋಬೇಕು ರೀ.
ಮಾಡ್ಕೊಂಡು
ನಮ್ದು ಏನು 1 ರೂಪಾಯಿ ರೊಕ್ಕ ಉಳಿಯಲ್ಲ ರೀ ಅದಾಗ. ನಮ್ಗೆ rate ನಮ್ಗೆ
ಇವಾಗ rate ಆದರೆ ಅನುಕೂಲವಾಗಿಲ್ಲ.
ಹಾಂ, rate ಆದ್ರೆ ಅನುಕೂಲ ಐತ್ರಿ.
ಏನಲ್ರಿ, ನಮ್ಗೆ rate 18,000 20,000 ರೂಪಾಯಿ ಸಿಕ್ಕಿದ್ರೆ ಕೂಡ ನಿಮ್ಗೆ ಆರಾಮ ಒಂದು ಏನಂದ್ರೆ ಮಾಡಿದ ಕೂಲಿ ಒಂದು 200 ರೂಪಾಯಿ ಉಳಿದ ದಿನಕ್ಕೆ ನಮ್ಗೆ ಮಾಡಿದ ಕೂಲಿ ಅಷ್ಟೇ ಸರ್.
ಅಂದರೆ ನೀವು ಎಷ್ಟು ಬರ್ಬೋದು ಅನ್ಕೊಂಡಿದ್ರಿ?
ನಾವು ಲೆಕ್ಕಕ್ಕೆ ನೋಡ್ರಿ, ನಮ್ಗೆ ಬ್ಯಾಡಿಗೆ ಹಾಕ್ಯಂಬಂದು ಒಂದು 15 ಚೀಲ ಹಾಕ್ಯಂಬಂದಿದ್ದೆ ಸಾಕು. ದೇವ್ರ ದಯೆಯಿಂದ ಒಂದು 15 25 ಸಿಕ್ಕಿದ್ರೆ ಸಾಕು ಬಿಡಪ್ಪ ಅನ್ಕೊಂಡಿದ್ವಿ.
ಹ್ಞೂ
ಅದು ಇಲ್ಲ ರೀ ನಮಗೆ.
13,000 ಬಂದಿದೆ.
13.
13,000 ರೂಪಾಯಿ ಬಂತು
3351 ಅಣ್ಣ.
ಹಾಂ, 335.
3351. ನಮ್ಗೆ ಏನು ಸುಮ್ಮನೆ ಎಣ್ಣೆ ತಂದ್ರೆ ವಾರಕ್ಕೆ 3 ದಪ್ಪ ಎಣ್ಣೆ ಹೊಡಿತೀರಿ.
ಹ್ಞೂ ಒಂದು ಎಕರೆಗೆ ಎಷ್ಟು ಖರ್ಚಾಗಿರ್ಬೋದು ನಿನಗೆ?
ಗಿಡ ಊಟ ಇಳೆ ಒಂದು ಎಕರೆ 1 ಲಕ್ಷ ರೂಪಾಯಿ ಅನ್ಕೊಂಬಿಡ್ರಿ, ಲಕ್ಷ ರೂಪಾಯಿ ಆರಾಮ್ ಬಂದ್ಬಿಡ್ತೀರಿ.
ಲಕ್ಷ ರೂಪಾಯಿ.
ಎಕರೆ 1 ಲಕ್ಷ ಬರ್ತದೆ ಖರ್ಚು.
ಎಣ್ಣೆದ ಒಂದ್ಸರಿ ಎಣ್ಣೆ ಎಕರೆಯಲ್ಲಿ ಎಣ್ಣೆ ತಂದ್ರೆ ಊಟ ಒಂದ್ಸಲ 2 ದಪ್ಪ 3 ದಪ್ಪ ಅಂದ್ರೆ ಊಟ 20,000 30,000 ರೂಪಾಯಿ ಎಣ್ಣೆ.
ಎರಡು
ಬೀಜದ್ದು 12,000 ರೂಪಾಯಿ ಬೀಜ, ಬೆಳ್ಸಕ್ಕೆ 40 ರೂಪಾಯಿ ಒಂದು ಟ್ರೈ ಅಂದ್ರೆ ಅದೊಂದು 14,000 ರೂಪಾಯಿ ಆಯ್ತು. ಬೆಳ್ಸಕ್ಕೆ ಬರೀ ಅದೇ ಇದ್ರೆ ನಮಗೆ ರೈತರಿಗೆ ಏನು ಉಳಿದಂತ ಲಾಭ ಏನು ಮಾಡ್ತೀರಿ?
ಒಂದು ಎಕರೆಗೆ ಲಕ್ಷ ರೂಪಾಯಿ ಇಕ್ಕಿದ್ರೇನು ಈ ಕೈಗೆ ಬಂದಿರೋದು
ಹಾಂ, ಬರ್ತೇ ಇಲ್ಲ.
ಕೈಗೆ ಬಂದು ತುತ್ತು ಬಾಯಿ ಬರಲಿಲ್ಲ ರೀ ನಮಗೆ.
ಅಸಲು ಸರಿಗೆ ಬರುತ್ತೆ.
ಇನ್ನೂ ಈ ರೀತಿಯ market ಮಾಹಿತಿ, ಇನ್ನು ಕೃಷಿಗೆ ಸಂಬಂಧಿಸಿದ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.